Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಶ್ರೀ ಮಹರ್ಷಿ ವಾಲ್ಮೀಕಿ ಗುರುಪೀಠದ ಪ್ರಸನ್ನ ಸ್ವಾಮೀಜಿಗಳ ಪಾತ್ರಗಳಿಗೆ ನಮಸ್ಕರಿಸ್ತಾ, ಇವತ್ತಿನ ಪತ್ರಿಕಾಗೋಷ್ಠಿ ನಡೆಸುವಂಥ ಉದ್ದೇಶ ಏನು, ಜನಗಣತಿ, ವಾಲ್ಮೀಕಿ ಜನಗಣತಿ ಸಮೀಕ್ಷೆ ನಡೀತಾ ಇರೋದರಿಂದ ನಮ್ಮ ಸಮಾಜದ ಎಲ್ಲ ವಾಲ್ಮೀಕಿ ನಾಯಕ ಬಂಧುಗಳು ಕಾಲಂ ನಂಬರ್ 9ರಲ್ಲಿ ನಾಯಕ ಮತ್ತು ಕಾಲಂ ನಂಬರ್ 11ರಲ್ಲಿ ಉಪಜಾತಿ ನಾಯಕ ಅಂತ ನಮೂದಿಸಿ, ಎಲ್ಲ ಶಿಕ್ಷಣ ಮತ್ತು ಶೈಕ್ಷಣಿಕ ಅಭಿವೃದ್ಧಿಗೆ, ಮುಂದಿನ ನಮ್ಮ ಸಮಾಜದ ಅಭಿವೃದ್ಧಿಗೆ ನಾವೆಲ್ಲ ಜಾತಿ ಸಮೀಕ್ಷೆಗೆ ಸಹಕರಿಸಬೇಕಾಗಿ ಈ ಮಾಧ್ಯಮದ ಮುಖಾಂತರ ನಾವು ಬೇಡ್ಕೊಳ್ತಿದ್ದೇವೆ. ಈ ಸಮಾಜದ ಒಂದು ಅಧ್ಯಕ್ಷನಾಗಿ ಬೇಡ್ಕೊಳ್ತಾ ಇದ್ದೀನಿ.
ಕೆಲವರು ವಾಲ್ಮೀಕಿ ಅಂತ ಬರ್ತಾರೆ, ಅದು ಓಕೆನಾ?
ಅದು ಓಕೆ. ಕಾಲಮ್ 11ರಲ್ಲಿ ವಾಲ್ಮೀಕಿ ಅಂತಲೂ ಬರ್ಸ್ಬೋದು.
ಏನ್ ಸಮಸ್ಯೆ ಏನಿಲ್ಲ.
ಸಮಸ್ಯೆ ಏನಿಲ್ಲ.
ವಾಲ್ಮೀಕಿ ಅಥವಾ
ನಾಯಕ, NAYAKA ನಾಯಕ ಅಂತ ಮೆನ್ಷನ್ ಮಾಡಿಸ್ಬೇಕು.
ಎಷ್ಟು ದಿನ ನಡೀತದೆ ಸರ್ ಸಮೀಕ್ಷೆ?
ಸರ್, ಈ ಸಮೀಕ್ಷೆ ನಮಗೆ ಸರಿಯಾಗಿ ಅದು ಮಾಹಿತಿ ಇಲ್ಲ. ಈ ನಾಳೆಯಿಂದ ಶುರುವಾಗುತ್ತೆ ಅಂತ ಹೇಳಿದ್ದಾರೆ ನಮ್ಮ ಮಠದಿಂದ.